ಏನೆಲ್ಲ ಜಾಸ್ತಿ ಆಡುಗಳು ಬಂದಾವ ಈ ಸಲ ಅಲ್ವಾ?
ಹೌದಣ್ಣ.
ಹ್ಞೂ. ಆಮೇಲೆ ಏನು ಬೆಲೆ ಕಟ್ಟಿದ್ದೀರಾ?
ಯಾವ್ದಣ್ಣ?
ಹಾಂ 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 17.5.
ಇವ 17 17.
ಹೆಣ್ಮೇಕೆನಾ?
ಹೆಣ್ಮೇಕೆ.
ಹ್ಞೂ. ಆಡುಗಳು ಜಾಸ್ತಿ ಬಂದವಪ್ಪ ಈ ಸಲ ಅಲ್ವಾ?
ಹಾಂ, ಆಡುಗಳೇ ಬರೋದು.
ಹ್ಞೂ. ನೋಡು ಪೂರ್ತಿ ಅವು ಹೆಣ್ಮೇಕೆ ಅಲ್ವಾ?
ಹಾಂ, ಎಲ್ಲ ಹೆಣ್ಮೇಕೆ.
ಗೌಡ್ರ ಎಲ್ಲ ನಿಮ್ಮವ? ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
8, 19, 18,000, 19,000.
ಹಾಂ, 18,000 19? ಎಲ್ಲ ಹೆಣ್ಮೇಕೆನಾ? ಎಷ್ಟು ಮೇಕೆ ಇದ್ದಾವೆ?
22.
22. ಹ್ಞೂ. ಏನೆಲ್ಲ ಜಾಸ್ತಿ ಇವತ್ತು ಆಡುಗಳು ಜಾಸ್ತಿ ಬಂದವಲ್ವ?
ಅಂದರೆ
ಹ್ಞೂ. ಏನು ಯಾವ್ದಾರ ಸುತ್ತಮುತ್ತ ಯಾವ್ದಾರ ಹಬ್ಬಗಳಿದಾವ?
ಹಬ್ಬಗಳು ಇರೋದಕ್ಕೆ ಬಂದಿರೋದು.
ಹಾಂ ಹಾಂ ಹಾಂ, ಕರೆಕ್ಟ್. ಅಲ್ಲಿ ಯಾರೋ ಒಬ್ರು ಬಿಡದಿಯವರು ಬಂದವರು, 20 ತೊಗೊಂಬಂದರು.
ನಮಗೆ ತಗೊಂಡ್ರವ 16,000 ತಗೊಂಡ್ರು ನಮ್ಮವೇನು.
ಹಾಂ, ತೊಗೊಂಡ್ರಾ? ಅದೇ ಅಲ್ಲಿ ಇದಾವಲ್ಲ, ಚೆನ್ನಾಗಿದ್ದಾವೆ. ಕಡಿಮೆಗನೆ ಕೊಟ್ಟಿದ್ದೀರಾ ಅಲ್ವಾ? ಒಟ್ಟಿಗೆ ತೊಗೊಂಡಿದಾರಲ್ಲ, 20 ತೊಗೊಂಡಿದ್ದಾರೆ, ಕರೆಕ್ಟ್. ಏನು ಆಡುಗಳು ಜಾಸ್ತಿ ಬಂದವಲ್ವಾ? ಆಡುಗಳು. ಹಾಂ, ಏನೇ ಸಮಾಚಾರ? ಎಲ್ಲ ಆಡುಗಳು ಜಾಸ್ತಿ ಬಂದವೆ. ಹ್ಞೂ. ನೋಡಿ ಇವು ಹೆಂಗಿದೆ ಬಿಳಿ ಬಣ್ಣ, ಬಿಳಿ ಬಣ್ಣ. ಇವು ಹೆಣ್ಮೇಕೆನಾ?
ಏನು ನಿನ್ನ ಹೆಸರು?
ರಾಹುಲ.
ರಾಹುಲ. ರಾಹುಲ, ಏನು ಓದ್ತಾ ಇದೀಯಾ? ಏನು ಓದ್ತಾ?
ಸ್ಕೂಲಿಗೆ ಹೋಗಲ್ಲ, ಸ್ಕೂಲಿಗೆ ಹೋಗಲ್ಲ.
ಹಾಂ, ಸ್ಕೂಲಿಗೆ ಹೋಗಲ್ಲ. ಆಮೇಲೆ ಏನು ಬೆಲೆ ಕಟ್ಟಿದ್ಯಾ ಒಂದಕ್ಕೆ? ಅವ್ರಿಗ ಹಂಗ ಅದಕ್ಕೆ ಕೇಳಿದೆ ನಾನು.
ಅಲ್ಲಿ ನಮ್ಮ ಬಸ್.
ಹೇಳೋಣ ಸುಮ್ಮನೆ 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 ಹೇಳ. ಕಮ್ಮಿ 300 ರೂಪಾಯಿ ಅವ್ರು ಹೇಳಿರು. ಏನ್ ಮಾಡ 300 ಹಂಗೆ ಯಾಕೆ?
ಆ ಕಡೆ. ಸ್ನೇಹಿತರೆ, ಈ ವಾರದ ವಿಶೇಷ ಏನಪ್ಪ ಅಂದರೆ ಆಡುಗಳು ಜಾಸ್ತಿ ಬಂದವೆ. ಎಲ್ಲೆಲ್ಲೂ ಆಡುಗಳೇ ಕಾಣ್ತೀವಿ. ಮಂಗಳವಾರದ ಮರಿಮೇಕೆ ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ಎಲ್ಲೆಲ್ಲೂ ಜನ, ಎಲ್ಲೆಲ್ಲೂ ಆಡುಗಳೇ ಜಾಸ್ತಿ ಇದ್ದಾವೆ. ಸುತ್ತಮುತ್ತ ಯಾವುದೋ ಹಬ್ಬ ಇರ್ಬೋದು ಅಂತ ಕಾಣುತ್ತೆ. ಸ್ನೇಹಿತರೆ, agrianimals ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. AGRI ANIMALS.